ಈ ಸದ್ಯ ಪಕ್ಷೇತರ ಜೀವನ ಇರುವವರೆಗೆ ಚುನಾವಣೆ ಮಾಡಲ್ಲ. ಬರ್ತಕ್ಕಂತ ಎಲ್ಲ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಲ್ಲ ಮುನ್ಸಿಪಾಲ್ಟಿ ಎಲ್ಲ ಚುನಾವಣೆಯಲ್ಲಿ ಸ್ಪರ್ಧಿಸ್ತೀವಿ.
ಈಗ ಅದು ಬಿಜೆಪಿ ಒಳಗೆ ಅಲ್ಲ, ಬಿಜೆಪಿ ಒಳಗೆ ವಿಲೀನ ಆಗಿದೆ.
ಹೌದು.
ಈಗ ನೀವು ಬಿಜೆಪಿ ವಿಲೀನ ಆಗಿರೋ ಅಥವಾ ಸ್ವತಂತ್ರ ಆಗಿರ್ತಾರೋ?
ಈ ಸದ್ಯ ಪಕ್ಷೇತರ ನಮ್ಮೆಲ್ಲ ಕಾರ್ಯಕರ್ತರ ಅವ್ರ ಅಭಿಪ್ರಾಯದ ಮುಂದೆ ತೀರ್ಮಾನ ತಗೊಂತೀನಿ ಸ್ವಲ್ಪ ದಿವಸದಲ್ಲೇ.
ಅಲ್ಲ, ಮುಂದೆ ಏನು ಚುನಾವಣೆ ರಾಜಕಾರಣ ಅಚಲು ಏನು ಇನ್ನು
ಜೀವನ ಇರುವವರೆಗೆ ಚುನಾವಣೆ ಮಾಡಲ್ಲ.
ಸರ್, ನವಲಿ ಹಿರೇಮಠರು ಸೋತ ತಕ್ಷಣ ಕ್ಷೇತ್ರವನ್ನು ಬಿಡ್ತಾರೆ ಅನ್ನುವಂಥ ಜನರ ಅಭಿಪ್ರಾಯ ಇದೆ.
ನಾ ಯಾವತ್ತೂ ಬಿಟ್ಟಿಲ್ಲಲ್ಲ, ಬಂದ್ಕಂತದೀನಿ.
ಅದಕ್ಕೆ
ನನ್ನ ಜನರಿಗೆ ಏನಾದ್ರು ಸಮಸ್ಯೆಗಳು ಬಂದಾಗ, ನನ್ನ ಕಾರ್ಯಕರ್ತರ ಸಮಸ್ಯೆ ಬಂದಾಗ ಹೋಗೋದೇ ಐತೆ. ಯಾವತ್ತೂ ಬಿಟ್ಟಿಲ್ಲ ನಾನು.
ಕ್ಷೇತ್ರ ಏನ ಸೋತ ತಕ್ಷಣ ಕ್ಷೇತ್ರ ಬಿಡ್ತಾರೆ ಅನ್ನುವಂಥ ಜನರ ಅಭಿಪ್ರಾಯ ಇದ್ರ ಬಗ್ಗೆ.
ನಾನು ಕಳೆದ ಸಲ ಸೋತಿದ್ದೆ, ಬಿಟ್ಟೆ.
ಅಲ್ಲ, ಚುನಾವಣೆ ಹತ್ರ ಬಂದಾಗ ಮಾತ್ರ, ಚುನಾವಣೆ ಹತ್ರ ಬಂದಾಗ ಮಾತ್ರ ನವಲಿ ಹಿರೇಮಠ ಕ್ಷೇತ್ರವನ್ನು ನೋಡ್ತಾರೆ.
ನಿರಂತರವಾಗಿ 5-6 ವರ್ಷ ಇದ್ದೆ. ಈ ವರ್ಷನೂ ಸೋತಿದ್ದೇನೆ, ಈ ವರ್ಷನೂ ಇಲ್ಲೇ ಇರ್ತೇನೆ. ಇಲ್ಲೇ ಇದ್ದೀನಿ ನಾನು. ನಾನು ನಿಮ್ಮ ಮನೆ ಐತಿ, ಆಫೀಸ್ PAಗಳು ಅದಾರ, ನಾನು ಬಂದು ಹೋಗ್ತಿರ್ತೇನೆ.
ಆ ಕಳೆದ 5 ವರ್ಷದೊಳಗ ನಿರಂತರ ಪ್ರಕ್ರಿಯೆಗಳಿದ್ದವು.
ಹ್ಮ್
ಈ 2 ವರ್ಷದೊಳಗ ಯಾವುದೇ ಪ್ರಕ್ರಿಯೆಗಳು ಅಥವಾ ಈಗ ನಾ ಹೇಳೋದು ಅದು ಅಲ್ಲ, ಅಟ್ಲೀಸ್ಟ್ ಕಾರ್ಯಕರ್ತರ ಸಂಘಟನೆ, ಕಾರ್ಯಕರ್ತರ ಭೇಟಿ.
ಹ್ಮ್ ಹ್ಮ್ ಅದು ಮಾಡ್ತಾ ಇದ್ದೀನಿ ನಾನು. ನಾನು ಅದನ್ನ ಸಾರ್ವಜನಿಕ ಆಗಿರ್ಲಿಲ್ಲ ಅಂದ್ರೂ ನಾನು ಅವ್ರವ್ರ ಮನೆಗೆ ಭೇಟಿ ಕೊಟ್ಟು ಮಾಡ್ತಾ ಇದ್ದೀನಿ.
ಸರ್, ಇನ್ನೊಂದು JDS ಸೇರೋ ಅನ್ನೋದು ಕೇಳಿ ಬಂದಿದೆ.
ಇಲ್ಲ, ಯಾವುದೋ ನಾನು ನಿರ್ಧಾರ ತಗೊಂಡಿಲ್ರಿ. ನನ್ನ ಕಾರ್ಯಕರ್ತರ ಅಭಿಪ್ರಾಯ ತಗೊಂಡ ತೀರ್ಮಾನ ತಗೊಂತೀನಿ. ನಾನು ಇವತ್ತು ಪಕ್ಷೇತರನ ಇದ್ದೆ. ಚುನಾವಣೆ ಸಂದರ್ಭದೊಳಗ ಇವತ್ತು ಜನಾರ್ದನ್ ರೆಡ್ಡಿ ಅವ್ರಿಗೆ ಪಕ್ಷದೊಳಗೆ ಸೇರಿದ ನಿಜ ಇತ್ತು. ಮುಂದೆ ಅವರು ಬಿಜೆಪಿಗೆ ಹೋದ್ರು ಕೂಡ ನಾನೇನು ಅವ್ರ ಜೊತೆ ಹೋಗಿಲ್ಲ, ಸ್ವತಂತ್ರವಾಗಿದ್ದೀನಿ, ಈಗೂ ಸ್ವತಂತ್ರವಾಗಿರ್ತೇನೆ. ಆದಷ್ಟು ಬೇಗನೆ ನಾನು ಎಲ್ಲ ಹಿರಿಯರು ಕಾರ್ಯಕ್ರಮಕ್ಕೂ ನಿರ್ಧಾರ ತೆಗೆದುಕೊಂಡು ಒಂದ್ ಕಡೆ ಸೇರ್ತಕ್ಕಂಥ ವ್ಯವಸ್ಥೆ ಮಾಡ್ತೇನೆ.
ಅಲ್ಲ, ನಿರ್ಧಾರ ನಿರ್ಧಾರ ಅಂದ್ರೆ ಏನ್ ನಿರ್ಧಾರ
ಒಟ್ಟಾರೆ
ಏನ್ ನಿರ್ಧಾರ? ನಮ್ಮ ಎಲ್ಲ ಕಾರ್ಯಕರ್ತರ ಅಭಿಪ್ರಾಯ ಏನ್ ತಿಳಿಸ್ತಾರೆ ಅದ್ರ ಪ್ರಕಾರ
ಅಂದ್ರೆ ಅಲ್ಲ ಅಲ್ಲ ಸರ, ಯಾವ್ದಾದ್ರು ಏನಂದ್ರೆ ರಾಜಕೀಯ ಪಕ್ಷ ಸೇರೋ ನಿರ್ಧಾರ
ರಾಷ್ಟ್ರೀಯ ಪಕ್ಷಗಳನ್ನು ಸೇರಿಸ್ತೀರಾ ಅಂತ.
ರಾಜಕೀಯ ಪಕ್ಷ ಸೇರೋ ನಿರ್ಧಾರನ ನಮ್ಮ ಎಲ್ಲ ಕಾರ್ಯಕರ್ತರು ಒಡಗೂಡಿ ತಗೊಂತೀನಿ.
ಸರ್, ಈಗಾಗಲೇ ಬಿಜೆಪಿ ಅವರು ರಾಜ್ಯ ಮುಖಂಡರಿಗೆ ನೀವು ಸಂಪರ್ಕ ಮಾಡಿದ್ರಿ ಅಂತೇಳಿ ನಿಮ್ಮೆಲ್ಲ ಮುಖಂಡರು ತಾಲೂಕೊಳಗೆ ಹೇಳ್ತಿದ್ದಾರೆ. ಅದು ಸತ್ಯಕ್ಕೆ ಹತ್ತಿರ ಆಯಿತು.
ಕರೆದು ರಾಜ್ಯದ ಮುಖಂಡರು ಕರೆದು ಮಾತಾಡಿದ್ದಾರೆ. ನಾನು ಯಾವ್ದೋ ಆಶ್ವಾಸನೆ ಕೊಟ್ಟಿಲ್ಲ, ನನ್ನ ಕಾರ್ಯಕರ್ತರ ಜೊತೆ ವಿಚಾರ ಮಾಡಿ ಬಂದು ಮಾತು ಕೊಡ್ತಂತ ಹೇಳಿದ್ ನಿಜ.
ಅಂದ್ರೆ ಬಿಜೆಪಿ ರಾಜ್ಯ ನಾಯಕರು ನಿಮ್ ಕೂಡ ಮಾತಾಡ್ತಾರೆ.
ಮಾತಾಡಿದಾರೆ, ಕರೆದು ಅದಾರ.
ಸಂಪರ್ಕದಲ್ಲಿ ಅದರಂದಾಗ ಸರ್, ಬರುವ ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆ ನಿಮ್ಮ
ಹಾ ಹಾ ಬರ್ತಕ್ಕಂತ ಎಲ್ಲ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಲ್ಲ ಮುನ್ಸಿಪಾಲ್ಟಿ ಎಲ್ಲ ಚುನಾವಣೆಯಲ್ಲಿ ಸ್ಪರ್ಧಿಸ್ತೀವಿ.
ಪಕ್ಷೇತರ.
ಅವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ನಮ್ಮೆಲ್ಲ ಕಾರ್ಯಕರ್ತರ ಅಭಿಪ್ರಾಯ ಅವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ ತೀರ್ಮಾನ ತಗೊಂತೀವಿ. ಸ್ಪರ್ಧಿಸೋದು ಖಚಿತ.
ಈಗ ಕಾಂಗ್ರೆಸ್ ಮುಖಂಡರ ಸಂಪರ್ಕ ಏನಾರ ಐತೆ ತಮ್ಮ? ಇಲ್ಲ.
ಇಲ್ಲ, ಮತ್ತು ಕಾಂಗ್ರೆಸ್ ಮುಖಂಡರು ಯಾರು ಸಂಪರ್ಕ ಅಂತಾಗಿಲ್ಲ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.